Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂಸ್ವಾಮಿ.
ನಮ್ಮ ಕನಸು ಏನಿಲ್ಲ ಸರ್, ಒಂದು ಯಾವುದೇ ಒಂದು ಅಧ್ಯಕ್ಷರಾಗಿರಲಿ, PDO ಇರಲಿ, ಈ ಪರ್ಸೆಂಟೇಜ್ ಅಂಬೋದು ಕಟ್ ಮಾಡ್ಬೇಕು ಸರ್.
ಸೋಮವಾರ ನೋಡ್ತೇವೆ, ಅಧ್ಯಕ್ಷದೆಲ್ಲ ಆಗೈತೆ. ಸೋಮವಾರ ಬರ್ತಾರೆ ಸೋಮವಾರ.
ಯಾಕಂದರೆ ನಾವು ಅಭಿವೃದ್ಧಿ ಮಾಡೋಕೆ ಇವಾಗೆಲ್ಲ ನಮ್ಮ ಪಂಚಾಯತಲ್ಲಿ 29 ಜನ ಇರೋದ್ರಿಂದ ಈ ಫೀಲ್ಡ್ ಬೆಟ್ರ್ ಐತೆ ಸರ್. ಅಂದ್ರೆ ಯಾರು ಕೈ ಚಾಸರಿಲ್ಲ ಜನರ ಹತ್ರ.
ನೀರಿಂದೊಂದು ಬೇಸ್ ನೋಡ್ಕೊಂಡು ಹೋಗೋದು ಅಷ್ಟೇ.
ಯಾಕೆ ನೀರಿಂದ ಆಗಿಲ್ಲೇನು?
ಇಲ್ಲ ಸರ್, ಇದು ಜಿಂದ ನೀರು ಬಂದಾಗ್ಯದ, ಅದೊಂದು ಕೇಳ.
ಹಾಂ ಹಾಂ ಹಾಂ. ಈಗ ಬಂದಿರತಕ್ಕಂಥ PDO ಅವರು ಏನು ಅವ್ರ ಬಗ್ಗೆ ಏನು ಹೇಳ್ತಾರೆ?
ಏನು ಸರ್ ಬೇಸ್ 2 ತಿಂಗಳದ್ದು ಬೇಸ್ ನೋಡ್ಕೊಂತಾರೆ ಸರ್.
ನೋಡ್ಕೊತ ಇದಾರೆ. ಹಾಂ, ಏನು ಅವ್ರ ಹೆಸರು?
ಬೈರಪ್ಪ ಸರ್.
ಬೀರಪ್ಪ ಅವರು. ಚೆನ್ನಾಗಿ ನೋಡ್ಕೊತ ಇದಾರೆಲ್ಲ. ಹಾಂ ಹಾಂ. ಏನು ಮೀಟಿಂಗ್ ಮಾಡ್ತಾರಾ ಏನಾದರೂ? ಒಂದಿಷ್ಟು ಗ್ರಾಮ ಸಭೆ, ಸಾಮಾನ್ಯ ಸಭೆ ಆದ್ವಾ?
ಮೊನ್ನೆ ಆಗ್ಯದ ಸರ್ ಒಂದು
ಯಾವ ಸಭೆ ಆಯಿತು?
ಮಾಮೂಲು ಸಭೆ ಐತೆ, ಸಾಮಾನ್ಯ ಸಭೆ ಆಗೈತೆ.
ಸಾಮಾನ್ಯ ಸಭೆ.
ಹಾಂ
ಹೊಸ ಹೊಸಾಗಿ ಅಡ್ಜಸ್ಟ್ ಆಗಿದ್ರ ಅವ್ರು ಕರೆದು ಮಾಡಿ.
ಹಾಂ.
ಈಗ 24-25ನೇ ಸಾಲಿನಲ್ಲಿ ಈಗ ನಮ್ಮದು ಶೌಚಾಲಯ ಇಟ್ಟಿವಿ ಸರ್ ಇಂಗ್ಳಿಗೆಯಲ್ಲಿ ಎರಡು, ಅಂದರೆ 2-2 ಲಕ್ಷ ರೂಪಾಯಿದು, ಅಂದರೆ ಸ್ಕೂಲ್ ಮಕ್ಕಳಿಗೆ ಒಂದು ಲೇಡೀಸು ಒಂದು ಜೆಂಟ್ಸಿಗೆ.
ಹ್ಞೂ ಹ್ಞೂ ಹ್ಞೂ
ಅವು ಈಗ ಕಾಮಗಾರಿಕೆ ನಡೆಯಕತ್ತೇವೆ ಸರ್. ಮತ್ತು ದೊಡ್ಡ ದೊಡ್ಡ ವರ್ಕ್ ಅಂದರೆ JJM work sir, ಅಂದರೆ MLA grant ಅವು.
ಹ್ಞೂ ಹ್ಞೂ
ಅವು 2-2.5 ಕೋಟಿ ರೂಪಾಯಿ ನೀರು ನಮ್ಮದು ಎಲ್ಲಿಂದ ಅಂದರೆ ನಮ್ಮ ಹೊಳೆಲಿಂದ ತರಿಸಿದೆ ಸರ್ ನಮ್ಮ ಊರಿಗೆ.
ಹ್ಞೂ
JJM work 2.5 ಕೋಟಿ. ಅದೇ JJM ವರ್ಕ್ಲಿಂದ ಈಗ ಮತ್ತೆ ಅವರು ಮನೆ ಮನೆಗೆ ನಲ್ಲಿ ಹಾಕಿ ಕೊಡ್ಬೇಕು ಸರ್, ಅದು 85 ಲಕ್ಷ, ಅದು ಸಪ್ರೇಟ್ ಗ್ರ್ಯಾಂಟ್.
ಹ್ಞೂ
ಅದು ಒಂದು ಈ ಕಾಮಗಾರಿಕೆ ಇನ್ನೂ ನಡೆಯಕತ್ತೈತೆ ಸರ್ ನಮ್ಮೂರಲ್ಲಿ ಇನ್ನು ಈಗಲೂ. ಆಮೇಲೆ ನಮ್ಮ ಊರಾಗ ದೊಡ್ಡ ದೊಡ್ಡ ಗ್ರ್ಯಾಂಟ್ ಎಲ್ಲ MLA ಹತ್ರ ಹೋಗಿ ನಾವೆಲ್ಲ ಅಭಿವೃದ್ಧಿ ಮಾಡಿಸಿದ್ವಿ ಸರ್. ರಸ್ತೆ ಆಗಲಿ, ಚರಂಡಿ CC ಆಗಲಿ, ಇನ್ನೂ ಸಣ್ಣ ಪುಟ್ಟ ಇದಾವೆ ಸರ್, ನಾವು ಎನರ್ಜಿ ಒಳಗೆ ಮಾಡ್ಕೋಬೇಕು. ಈಗ 2 ವರ್ಷದಿಂದ ನಮಗೆ ಏನು ಒಂದು ಕಾಮಗಾರಿಕೆ ನಾವು ನಡೆದಿಲ್ಲ. ಮೊದಲು ಬಾಡಿನಲ್ಲಿ ಇದ್ದ 2000 23ರಲ್ಲಿ 24ರಲ್ಲಿ ಆಗಿದ್ವಿ. ಇನ್ನು ಇಲ್ಲಿ ಮಟ್ಟ ಈ ವರ್ಕ್ ಹೊಸವು ಯಾವ ಇನ್ನೂ ರಿಲೀಸ್ ಆಗಿಲ್ಲ.
ಯಾಕಾಗಿಲ್ಲ?
ಯಾಕಾಗಿಲ್ಲ ಅಂತ ಅವರು ಸರ್ಕಾರ ಸರ್, ಅದು ಸರ್ಕಾರ ಮೇಲೆ ಡಿಪೆಂಡ್ ಇರ್ತದೆ. ಸರ್ಕಾರ ಅನುದಾನ ಬಿಟ್ಟರೆ ಅವ್ರು ಮಾಡ್ಕೊಡೋದು. ಈಗಲೂ ಗ್ರ್ಯಾಂಟ್ ಹಾಕಿರೋ ನಮ್ಮೂರಾಗ ಇನ್ನೂ ಸಕ್ಸಸ್ ಆಗಿಲ್ಲ.
ವಿಜಯನಗರ ಭಾಗದಲ್ಲಿರ್ತಕ್ಕಂಥ ಪಾಪಿ ನಾಯಕನ ಹಳ್ಳಿಗೆ ಬಂದಿದ್ದೀನಿ ಸ್ನೇಹಿತರೆ. ಬಹುಶಃ ನೋಡಿ ಅದ್ಭುತ ಇದು. ಯಾಕೆಂದರೆ ಪ್ರತಿಯೊಂದು ಕೂಡ ಭಾರಿ ನಾನು ಇಂಟರ್ವ್ಯೂಲ್ಲಿ ಹೋದಾಗ ಸಾರ್ವಜನಿಕರು ದೂರ್ತಾರೆ, ಏ ರೀ ಅವ್ರೇನು ಕೇಳ್ತಾರೆ ಬರ್ರಿ ನಾನು ಹೇಳ್ತೀನಿ, ಅವ್ರು ಎಷ್ಟೆಷ್ಟು ತಿಂದಾರೆ ಅಂತ ಹೇಳ್ಬಿಡ್ತೀನಿ ಬರ್ರಿ ಅಂತೇಳಿ. ಬಹುಶಃ ಇಲ್ಲಿ ಒಬ್ಬ ಮೆಂಬರು ಚಾಲೆಂಜ್ ಆಗ್ತಿರೋದು ವಾಹಿನಿಗೆ, ನೀವಂತ ಪ್ರೂಫ್ ಕೊಟ್ಟರೆ ಇಲ್ಲಿವರೆಗೂ ಯಾರಾದರೂ ಒಂದು 10 ರೂಪಾಯಿ ಇಸ್ಕೊಂಡಿರೋದು ಪಂಚಾಯತಿಯಲ್ಲಿ ಸಿಬ್ಬಂದಿಯಲ್ಲಿ ಯಾರಾದ್ರು ಇಸ್ಕೊಂಡು ತಿಂದಿರೋದು ತೋರ್ತಿದೆ, ನಾನು ರಾಜೀನಾಮೆ ಕೊಡ್ತೀನಿ ಅಂತಕ್ಕಂಥದ್ದು.
ಇವಾಗ ಸದ್ಯ ಒಬ್ಬ ಬಿಲ್ ಕಲೆಕ್ಟರ್ ಇದ್ದ ಸರ್, ಅವರು ಅದೇ ಯದ್ವ ತದ್ವ ಮಾಡ್ತಿದ್ರು.
ಹ್ಞೂ ಹ್ಞೂ
ಯದ್ವ ತದ್ವ ಮಾಡ್ರೆ ಇಲ್ಲಿ ಪಂಚಾಯತಿ ನಾವೇ ಮೆಂಬರ್ಗಳು ನೆಟ್ಟಿಗಿರ್ಬೇಕಾದ್ರೆಗಿನ ಇಂಥವ್ರು ಯಾಕಿರ್ಬೇಕಂತ ಅದು ಎತ್ತಿಬಿಟ್ರು ಸರ್, ತೆಗೆದ್ಬಿಟ್ರೆ.
ಎತ್ತಿ ಬಿಟ್ರಾ? ಹಂಗ.
ಸರ್ ಬಂದು ಒಂದು 2 ತಿಂಗಳಾಯ್ತು ಮೋಸ್ಟ್ಲಿ.
ಹ್ಞೂ ಹ್ಞೂ
ಆವಾಗಿಂದ ಎರಡೇ ಇರ್ತಾರೆ. ಒಂದಿನ ಬಂದಿದ್ದೆ ಸರ್ ಹಂಗೆ ವಿಸಿಟ್ ಕೊಡೋಕ್ಕೆ.
ಹ್ಞೂ
ಚೇರಲ್ಲಿ ಕುಂತಾರೆ.
ಹ್ಞೂ ಹ್ಞೂ
ಇವರೇ PDO ಅಂತಲೇ ಗೊತ್ತಿಲ್ಲ ನನಗೆ. ಮಂಜಣ್ಣ ಹೇಳೋರ್ಗೆ ಅವ್ರು ಸರ್ PDO ಅಂತ.
ಹ್ಞೂ
ಅಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಎಲ್ಲರ ಜೊತೆ.
ಹ್ಞೂ ಬಹುಶಃ ಭಾಳ ಬಡತನದಲ್ಲಿರ್ತಕ್ಕಂಥ ಒಬ್ಬ ಯುವಕ ಆದರೂ ಕೂಡ ವಿದ್ಯಾಭ್ಯಾಸ ಮುಂದುವರಿಸಿಕೊಂಡು ಇವತ್ತು ನಾವು ಹುಟ್ಟಿದ್ದೀವಿ. ಜೀವನದಲ್ಲಿ ಒಂದು ಹುಳ ಹುಟ್ಟತ್ತೆ, ಸಾಯತ್ತೆ. ಆದರೆ ಸಾಯಬೇಕಾದ್ರೆ ಏನೋ ಒಂದಿಷ್ಟು ಗುರ್ತು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಯುವಕ ಹಲವಾರು ಕನಸುಗಳ ಜೊತೆ ಹೆಜ್ಜೆ ಹಾಕಿದ್ರು. ಬಹುಶಃ ಎಲ್ಲಿ ಕೆಲಸ ಮಾಡಿದ್ರು ಸಹಿತ ಇವತ್ತು ಯಾವುದೇ ಥರ ಕಪ್ಪು ಚುಕ್ಕಿ ಇಲ್ದೇ ಇವತ್ತು ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನು ಕೂಡ ಅವರು ಕಟ್ಕೊಂಡು ಬಂದಿರತಕ್ಕಂಥ ದಾರಿ. ಬಹುಶಃ ಈ ಪಾಪಿ ನಾಯಕರಲ್ಲಿ ಕೂಡ ನೂತನವಾಗಿ ಬಂದು ಇಷ್ಟು ಮೆಂಬರ್ಸ್ಗಳು, ಬಹುಶಃ ಎಲ್ಲ ಮೆಂಬರ್ಸ್ಗಳು ಕೂಡ ಇವತ್ತು ಅವರನ್ನು ಕೊಂಡಾಡ್ತಾ ಇದ್ದಾರೆ. ಸರ್ ಇವತ್ತು ನಮಗೆಲ್ಲ ಕೂಡ ಸಹಕರಿಸ್ತಾ ಇದ್ದಾರೆ ಅಂತೇಳಿ.
ನಮಗೆ 1-2 ತಿಂಗಳು ಸರ್ ನೋಡಿದ್ಗುನ ಮನುಷ್ಯ ನಿಧಾನ ಆಗ್ಯದ ಸರ್, ಮಾಡ್ಕೊಂಡು ಹೋಗ್ತಾರೆ ಸರ್. ಅನುಕೂಲ ಆಗಿ ಪಾಪ ಎಲ್ಲರಿಗೆ ಸಹಕಾರ ಕೊಟ್ಕೊಂಡು ಬಂದಂಥವ್ರಿಗೆ ಎಲ್ಲರಿಗೆ ಇದು ಮಾಡ್ಕೊಂಡು ಸಹಕಾರ ಕೊಟ್ಕೊಂತ ಹೋಗ್ತಾ ಇದ್ದಾರೆ ಸರ್.
ಏನು ಸರ್ ಬೇಸ್ 2 ತಿಂಗಳಿಂದ ಬೇಸ್ ನೋಡ್ಕೊಂತಾರೆ ಸರ್.
ಈಗ ಸಾರು ಚೆನ್ನಾಗಿ ಮಾಡಿಕೊಡ್ತಾರೆ ಸರ್. ಯಾವ್ದನ್ನಾಗಲಿ ವರ್ಕ್ ಇಟ್ಟಿದ್ದು ಅವನ್ನ ಅದ್ರ ಮೇಲೆ ಗಮನ ಐತೆ. ಫಸ್ಟ್ ವರ್ಕ್ ಇಟ್ಟಿರಪ್ಪ, ಅದನ್ನ ಕಂಪ್ಲೀಟ್ ಮಾಡಿರಿ, ಅದು ಮಾಡಿದ ಮೇಲೆ ಬೇರೆ ತಗೊಳ್ರಿ. ಅಡ್ವಾನ್ಸ್ ಆಗಿ ಮತ್ತೆ ಅದನ್ನು ಇನ್ನೂ ಈ ಎರಡು ವರ್ಕ್ ಕೊಟ್ಟಿರ್ತೀವಿ ಸರ್. ಒಂದು ಇವಾಗ ಸ್ಕೂಲಿಂದ ಕೊಟ್ಟಿವಿ, ಈಗ ಸ್ಮಶಾನದ ಒಂದು ರಸ್ತೆ ಅಭಿವೃದ್ಧಿ ಕೊಟ್ಟಿವಿ. ಅದು ಕಂಪ್ಲೇಂಟ್ ಮಾಡಿದ್ಮೇಲೆ ಇದು ಮಾಡ್ಕೊಳ್ರಪ್ಪ. ಯಾಕಂದರೆ ಎರಡು ಒಟ್ಟಿಗೆ ಅಂದರೆ ಪೇಮೆಂಟ್ ಮಾಡೋಕೆ ತೊಂದರೆ, ಆಮೇಲೆ ಲೇಬರ್ ಪೇಮೆಂಟ್ ಮಾಡೋಕೆ ಸರಿ ಆಗಲ್ಲ.
ಸ್ಟ್ರಿಕ್ಟ್ ಅಂತ ಏನಿಲ್ಲ ಸರ್, ಅಂದರೆ ಸಾರ್ವಜನಿಕರ ಹತ್ರ ಕ್ಲೋಸಾಗೇ ಇರ್ತಾರೆ. ಮತ್ತು ಸದಸ್ಯರಾಗಲಿ ಮತ್ತು ಅಲ್ಲಿ ವರ್ಕರ್ಸ್ ಅಂದರೆ ಮತ್ತು ಮಾಡಬೇಕಲ್ಲ, ಜನರಿಗೆ ಒಳ್ಳೇದು ಮಾಡ್ಬೇಕಂದ್ರೆ ಸ್ಟ್ರಿಕ್ಟ್ ಇರ್ಬೇಕು ಅಧಿಕಾರಿಗಳು.
ಬಿಲ್ ಕಲೆಕ್ಟ್ರಾಗಿ, ಬಿಲ್ ಕಲೆಕ್ಟ್ರ್ಲಿಂದ ಹಿಡಿದು ಇವಾಗ PDO ಅವರಾಗಿ ಬಂದಿದ್ದಾರೆ. ಅವ್ರಿಗೆ ಭಾಳ ಅನುಭವ ಇದೆ. ಗ್ರಾಮ ಪಂಚಾಯತಿ ಮಟ್ಟದಾಗ ಅವ್ರು ಭಾಳ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಬಿಲ್ ಕಲೆಕ್ಟ್ರಾಗಿ ಮಾಡ್ಯಾರಂದ್ರೆ ಎಷ್ಟೋ ವರ್ಷ ಅವರಿಗೆ ಸರ್ವೀಸ್ ಇದೆ. ಆ ಒಂದು ಅನುಭವದ ಮ್ಯಾಗೆ ಕೆಲಸ ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ. ಎಲ್ಲ ಸಾರ್ವಜನಿಕರು ಕೂಡ ಸಹ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಮೆಂಬರಿಗೆ ಆಗಿರ್ಬೋದು, ಅಧ್ಯಕ್ಷರಿಗೆ ಆಗಿರ್ಬೋದು, ಸಾರ್ವಜನಿಕರಿಗೆ ಎಲ್ಲ ಇಲ್ಲಿಂದ ಸಹಕಾರ ಮಾಡ್ತಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಏನೇ ಹೇಳಿ ಜನರು ಏನೇ ಸಮಸ್ಯೆಗಳು ಹೇಳಿದ್ರು ಕೂಡ ಇಮ್ಡಿಯೇಟ್ಲಿ ಸ್ವಲ್ಪ ಹೋಗಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಹಿನ್ನೆಲೆ ಕ್ಲಿಯರ್ ಮಾಡೋಕೆ ಒಂದು ವ್ಯವಸ್ಥೆ ಮಾಡ್ತಿದ್ದಾರೆ. ಪಂಚಾಯತಿ ಗ್ರ್ಯಾಂಟಿಗೆ ಅನುದಾನ ತಕ್ಕಂಗೆ ನಾವು ಮಾಡಬೇಕಾಗುತ್ತೆ ಸರ್. ಇವಾಗ ಜನ ಇವತ್ತು ಕೇಳ್ತಾರೆ, ಸಣ್ಣ ಪುಟ್ಟ ಮಾಡ್ಬೋದು ಸರ್. ಈಗ ಬಲ್ಪ್ ಹಾಕ್ಬೋದು, ಇನ್ನೂ ಸಣ್ಣ ಪುಟ್ಟ ನಲ್ಲಿ ಟ್ಯಾಪು ಪೈಪ್ ಒಡೆದೈತೆ ಅಂತ ಮಾಡ್ಬೋದು. ಲಕ್ಷಾನುಗಟ್ಟಲೆ ಕೇಳಿದಾಗ ಅದಕ್ಕಾಗಿ ಸರ್ಕಾರದಿಂದ ಅನುದಾನ ಬಂದ ಮ್ಯಾಗ ಮಾತ್ರ ನಾವು ಅದನ್ನು ಏನಾದರೂ ಕೆಲಸಗಳು ಮಾಡೋಕೆ ಅನುಕೂಲ ಆಗುತ್ತೆ ಸರ್.
ಹ್ಞೂ ಹ್ಞೂ.
ಮೊನ್ನೆ ರೀಸೆಂಟಾಗಿ ನಾವು 7ನೇ ತಾರೀಕಲ್ಲಿ ನಾವು ಸಾಮಾನ್ಯ ಸಭೆ ಮಾಡಿದ್ವಿ. ಸಾಮಾನ್ಯ ಸಭೆಯಲ್ಲಿ ಮುಂದಿನ ಒಂದು ನಾವು ಕ್ರಿಯಾ ಯೋಜನೆ 15 ಹಣಕಾಸಿನಾಗಿರ್ಬೋದು, ನರೇಗಾ ಯೋಜನೆ ಆಗಿರ್ಬೋದು, ಯಾವುದೇ ಥರ ಕಾಮಗಾರಿ ಬಾಕಿ ಏನಿದಾವೋ ಅವನ್ನೆಲ್ಲವನ್ನು ನೀವು ತ್ವರಿತಗತಿಯಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿ ಈ ಒಂದು ಮುಂದಿನ ಅಭಿವೃದ್ಧಿಗೆ ತಾವೆಲ್ಲ ಸಹಕಾರ ಮಾಡ್ಬೇಕಂತೇಳಿ ಎಲ್ಲ ಸಭೆಯಲ್ಲಿ ಮೊನ್ನೆ ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಸಭೆಯಲ್ಲಿ ಚರ್ಚೆ ಮಾಡಿದ್ವಿ ಸರ್. ಈ ಅದೇ ರೀತಿಯಾಗಿ ಇವತ್ತೆಲ್ಲ ಕಾಮಗಾರಿಗಳು ಸ್ಟಾರ್ಟ್ ಮಾಡಿದ್ದಾರೆ ಸರ್. ಈ ನರೇಗಾ ಯೋಜನೆಯಲ್ಲಿ ನಮಗೆ ಬಾಲಕಿಯರು ಮತ್ತು ಬಾಲಕಿಯರ ಶೌಚಾಲಯ ಬಾಕಿ ಇತ್ತು ಸರ್ ಇಂಗ್ಲಿ ಗ್ರಾಮದಲ್ಲಿ. ಅದು ಕಾಮಗಾರಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸರ್. ಈಗ ಅದು ಮಾಡ್ತಿದ್ವಿ. ರಸ್ತೆ ಕಾಮಗಾರಿಗಳು ಪ್ರಾರಂಭ ಮಾಡ್ತಿದ್ದೀವಿ. ಈಗ ಅಧ್ಯಕ್ಷರು ಡಾಂಗಲ್ ಇರೋದ್ರಿಂದ ನಮಗೆ NMR ನಾವು ವೇಟಿಂಗ್ ಮಾಡಿದ್ವಿ ಸರ್. ಈಗ ನರೇಗಾ ಕಾಮಗಾರಿಗಳು ಕೂಡ ನಮ್ಮ ಲೇಬರ್ಸ್ ಕೂಡ 6 ಫಾರ್ಮಲ್ಲಿ ಅರ್ಜಿ ಕೊಟ್ಟಿದ್ದಾರೆ ಸರ್. ಈಗ ನರೇಗಾದಲ್ಲಿ ನಾವು ನೆಕ್ಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡ್ತೀವಿ ಸರ್. ಆ ಒಂದು ಇಲ್ಲಿ ನಮ್ಮಲ್ಲಿ ಏನಂತಂದ್ರೆ ಸರ್, ನರೇಗಾನೇ ಭಾಳ ಸರ್ ನಮ್ಮ ಉದ್ಯೋಗ ಖಾತ್ರಿಯಲ್ಲಿ ನಮ್ಮ ಲೇಬರ್ಸ್ ಇಲ್ಲೆಲ್ಲ ಕೂಲಿ ಕಾರ್ಮಿಕರು ಅತಿ ಹೆಚ್ಚಿದ್ರಿಂದ ನಾವು ನರೇಗಾ ಕೂಲಿ ಕಾರ್ಮಿಕರು ಜಾಸ್ತಿ ನಮ್ಮ ಸದಸ್ಯರಾಗಿರ್ಬೋದು, ನಮ್ಮ ಮೆಂಬರ್ ಆಗಿರ್ಬೋದು, ನಮ್ಮ PDO sir ಜಾಸ್ತಿ ಫೋಕಸ್ ನಾವು ಲೇಬರ್ಗೆ ಸರ್ ಜಾಸ್ತಿ ಮಾಡ್ತೀವಿ. ಇಲ್ಲಿ ಕೂಲಿ ಕಾರ್ಮಿಕರು ಅತಿ ಹೆಚ್ಚಿರೋದು. ಆ ಉದ್ದೇಶಕ್ಕೆ ನಮ್ಮ ಅಧ್ಯಕ್ಷ ಇರೋದ್ರಿಂದ ನಮಗೆ ಒಂದು 15-20 ದಿವಸ ಡಿಲೇ ಆಯ್ತು ಸರ್ ನಮಗೆ ಇಲ್ಲಿ ಕೆಲಸ ಕೊಡಲಿಕ್ಕೆ. ಈಗ ನಮ್ಮ ಇಂಗಳಿಗೆ ನಮ್ಮ ಕೆರೆ ಇರ್ಬೋದು, ನಮ್ಮ ಪಿಕ್ಕೆಳ್ಳಿ ಸಡಿಗೇರಿ ಕೆರೆ ಇರ್ಬೋದು, ಆಲ್ರೆಡಿ ಕ್ರಿಯೋಜನೆ ಅನುಮೋದನೆ ಆಗಿದೆ ಸರ್. ಈಗ ನಮ್ಮ ಸದಸ್ಯರ ಕೊರತೆಯಿಂದ ನಾವು ನೆಕ್ಸ್ಟ್ ಸೋಮವಾರದಿಂದ NMR ಪ್ರಾರಂಭ ಮಾಡ್ತೀವಿ ಸರ್. ಎಲ್ಲರಿಗೂ ಕೆಲಸ ಕೊಡೋ ವ್ಯವಸ್ಥೆ ಕೂಡ ಮಾಡಿ ಸರ್. ತೆರಿಗೆ ಪಾವತಿಯಲ್ಲಿ ಈಗ ನಮಗೆ ಶೇಕಡ 18ರಿಂದ 20% ಇತ್ತೀಚೆಗೆ ಆಗಿದೆ ಸರ್.
ಆಗಿದೆ.
ಹಾಂ, ಬಾಕಿ ಇರೋದ್ರಿಂದ ನಮಗೆ ಸ್ವಲ್ಪ ಪರ್ಸೆಂಟೇಜ್ ರೈಸ್ ಕಮ್ಮಿ ಆಗ್ತದೆ ಸರ್. ಈಗ ಏನಾಗಿದೆ ಅಂದರೆ PTಯಲ್ಲಿ ನಮಗೆ ಮನೆ ಪ್ರೊಫೈಲ್ ಅಪ್ಡೇಷನಲ್ಲಿ ಸ್ವಲ್ಪ ನಮಗೆ ವೇರಿಯೇಷನ್, ಟ್ಯಾಕ್ಸ್ ವೇರಿಯೇಷನ್ ಆಗಿರೋದಕ್ಕೆ ನಮಗೆ ರೇಷ್ ಜಾಸ್ತಿ ತೋರಿಸ್ತಾ ಇದೆ ಸರ್. ಅದು ನಾವು ಆಲ್ರೆಡಿ ಈಗ ನಾವು NSA complete ಮಾಡಿದ್ದೀವಿ ಸರ್. ಅದು ಕ್ಲಿಯರ್ ಆಗಿದ ತಕ್ಷಣ ನಮ್ಮ ಈ ಒಂದು ಆರ್ಥಿಕ ವರ್ಷದಲ್ಲಿ ಶೇಕಡ ನಮಗೆ 60ರಿಂದ 65% ತೆರಿಗೆ ವಸೂಲಾತಿ ಆಗ್ತದೆ ಅಂತ ಗ್ಯಾರಂಟಿ ಇದೆ ಸರ್.
ಮತ್ತು ಆಕಸ್ಮಿಕನ ಬೀರಪ್ಪ ಅವರಿಗೆ PDO ಹುದ್ದೆ ಅಥವಾ ಏನು ಪ್ರಾರಂಭದಲ್ಲಿ ಬಿಲ್ ಕಲೆಕ್ಟರ್ ಆದರು, ಅವರಿಂದ ಪ್ರಾರಂಭ ಆಯ್ತು ಅಂತ ಹೇಳಿದರು. ಬಹುಶಃ ಅವರ ಒಂದು ಕನಸು ಏನಿತ್ತು, ಬಹುಶಃ ಇಲ್ಲಿ ಬಂದಾಗ ಏನೆಲ್ಲ ಸವಾಲಾಗಿದೆ ಅಂತಕ್ಕಂಥದ್ದು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಷಯದಲ್ಲಿ ಇವತ್ತು ಬೀರಪ್ಪ ಸರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ನನ್ನ ಹೆಸರು ಬೀರಪ್ಪ ಅಂತಂದೇಳಿ.
ತಮ್ಮ ಎಲ್ಲಿಂದ ಪ್ರಾರಂಭ ಆಯ್ತು ಅಂತ ಸ್ವಲ್ಪ ತಿಳಿಸ್ಕೊಡಿ.
ಸರ್, ನಾನು ಮಲ್ಪನಗುಡಿ ಗ್ರಾಮ ಪಂಚಾಯತಿಯಲ್ಲಿ ಬಿಲ್ ಕಲೆಕ್ಟ್ರಾಗಿ ಕೆಲಸ ಮಾಡಿದ್ದೆ. ನಾನು ಬಡತನದಿಂದ ಬಂದೆ. ನನಗೆ 2013ರಲ್ಲಿ ಪ್ರೊಮೋಟ್ ಆಯಿತು. ಸಂಡೂರು ತಾಲೂಕಿಗೆ ಹೋದೆ. ತಾರಾನಗರ ಗ್ರಾಮ ಪಂಚಾಯತಿ, ನಡಗುರ್ತಿ ಗ್ರಾಮ ಪಂಚಾಯತಿ, ಅಂತಾಪುರ, NMDC, Narasingapura ಎಲ್ಲ ಕೆಲಸ ಮಾಡಿ ಬಂದೆ. ಆಮೇಲೆ ನಮಗೆ ವಿಜಯನಗರ ಡಿವೈಡ್ ಆದಮೇಲೆ ಈ ಕಡೆ ಬಂದು ನಮ್ಮದು ಚಿಲಕನಟ್ಟಿ, ಆಮೇಲೆ ಬೊಮ್ಮನಹಳ್ಳಿ ತಾಲೂಕಿನಾಗ ಹೋಗಿ ಬಸಗೊಂಡನಹಳ್ಳಿ, ತದನಂತರ ಇಲ್ಲಿಗೆ ಬಂದೆ ನಾನು. ನಂದು ಈಗ ತಾವು ಹೇಳಿದಾಗೆ ಸರ್ಕಾರದಿಂದ ಬಂದಂಥ ಎಲ್ಲ ಯೋಜನೆಗಳನ್ನು ಅನುಷ್ಠಾನ ಮಾಡೋಕ್ಕೆ ನಾವು ಸದಾ ಸಿದ್ಧ. ಯಾಕೆಂದರೆ ಸಾರ್ವಜನಿಕರಿಗೆ ನಾವು ಮುಟ್ಟಿಸ್ಬೇಕು ಆ ಯೋಜನೆಗಳ, ಅವ್ರಿಗೆ ತಲುಪಬೇಕು. ಹಂಗಾಗಿ ನಾವು ಯಾವುದೇ ನಮಗೆ ಯಾವುದೂ ಗೊಂದಲ ಏನಿಲ್ಲ. ಸರ್ಕಾರದ ಆದೇಶದ ಪ್ರಕಾರ ಯಾವುದೇ ಇರಲಿ, ಇವತ್ತು ಶೌಚಾಲಯ ಇರಲಿ, NREG ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡೋದಾಗಲಿ, ಎಲ್ಲವನ್ನೂ ಚಾಚು ತಪ್ಪದೆ ನಾವು ಕೆಲಸ ಮಾಡ್ತಾ ಬಂದಿದ್ವಿ. ಅದನ್ನು ಮೀರಿ ನನ್ನ ವೈಯಕ್ತಿಕವಾಗಿ ಯಾರಾದರೂ ನನಗೆ ಬಡವರು ಯಾರನ್ನು ಕಂಡರೆ ಅವರಿಗೆ ಏನಾಗಬೇಕು, ಈ ಸೊತ್ತಿಂದ ಇರಲಿ, ಇಲ್ಲ ಅವ್ರ ಮನೆ ಹತ್ರ ಯಾವುದೊಂದು ಚರಂಡಿ ಇರಲಿ, ನಾನು ಖುದ್ದಾಗಿ ಗ್ರಾಮಗಳಿಗೆ ಭೇಟಿಯಾಗಿದ್ದೀನಿ. ಭೇಟಿಯಾಗಿ ಅಲ್ಲಿ ಏನಾದರೂ ಸಮಸ್ಯೆ ಇತ್ತಂದರೆ ನಮ್ಮ ಸದಸ್ಯರ ಗಮನಕ್ಕೆ ತಂದು, ಸದಸ್ಯರ ಒಂದು ಅಭಿಮತ ಪಡ್ಕೊಂಡು, ನಮ್ಮ ಅಧ್ಯಕ್ಷರ ಉಪಾಧ್ಯಕ್ಷರ ಅಭಿಮತ ಪಡ್ಕೊಂಡು ನಾನು ಇಲ್ಲಪ್ಪ ಅದು ಡಿಲೇ ಮಾಡೋದು ಬೇಡ, ಆ ಕೆಲಸನ ಫಸ್ಟ್ ಕೆಲಸ ಮಾಡೋಣ್ರಿ, ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ ಅಂತಂದೇಳಿ ಅಂತ ಒಂದು ಕೆಲಸ ನಾನು ಮಾಡ್ತಾಯಿದ್ದೀನಿ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ಸರ್, ಒಡ್ರಳ್ಳಿ ಒಂದು ಗ್ರಾಮದಾಗ ಮೊನ್ನೆ ಇಂಗ್ಳಿಗೆ ಅವ್ರು ಹೇಳಿದ್ರು, ನಮ್ಮ ಸದಸ್ಯರು ಹೇಳಿದ್ರು, ಆ ಇಂಗ್ಳಿಗೆ ಗ್ರಾಮದಾಗೆ ನೀರು ಬಿಡ್ತಾ ಇದ್ದಿಲ್ಲ ಹೊಲದ ಪಕ್ಕಿಗೆ.
ಹ್ಞೂ
ಅದು ನಮ್ಮ ಚರಂಡಿ ಎಲ್ಲ ಇಂಗ್ಳಿಗೆ ಗ್ರಾಮದೆಲ್ಲ ಚರಂಡಿ ಲಾಸ್ಟ್ ಡೆಡ್ಡಿಗೆ ಹೋಗ್ಬೇಕಾದ್ರೆ ಡೆಡ್ ಎಂಡ್ನಾಗ ಹೊಲ ಇದೆ, ಆ ಹೊಲಕ್ಕೆ ಅವ್ರು ಬಿಡ್ತಾಯಿಲ್ಲ.
ಹ್ಞೂ ಹ್ಞೂ
ಅದನ್ನು ಮಾನ್ಯ AC ಸಾಹೇಬರು, ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ರಂತೆ ಹಿಂದೆ. ನಾನಿದ್ದಾಗ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ED, ಮಾನ್ಯ ಈ ನಮ್ಮ AC ಸಾಹೇಬರು, ಆಮೇಲೆ ಆ ಸಾರ್ವಜನಿಕರು ಹಾಗೂ ಆ ಸದಸ್ಯರು ಎಲ್ಲರೂ ಹೋಗಿ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ, ಇಲ್ಲಪ್ಪ ಇದು ಅದು ಆ್ಯಕ್ಚುಲಿ ಅದು PWD ಇದಕ್ಕೆ ಬರ್ತದೆ ಸರ್ ರೋಡ್.
ಹ್ಞೂ ಹ್ಞೂ
ಆದ್ರೂ ನಾನು ಅವರಿಗೆಲ್ಲ ಯಾರಿಗೂ ಹೇಳಲಾರ್ದಂಗೆ ನಮ್ಮ ಮಾನ್ಯ AC ಸಾಹೇಬರು ಅವ್ರ ಸಮ್ಮುಖದಾಗ, ನಾನು EO sir ಸಮ್ಮುಖದಾಗ ಹೋಗಿ ಅವರಿಗೆಲ್ಲ ಮನವೊಲಿಸಿ ಆ ಚರಂಡಿನ ಒಂದು ಇದು ಮಾಡ್ಕೊಂಡು ಅವ್ರಿಗೆ ಕನ್ವಿನ್ಸ್ ಮಾಡಿ ಬಿಡಿಸಿದೆ. ಇವತ್ತು ಜನ ಸಾರ್ವಜನಿಕರು ಭಾಳ ಕೊಂಡಾಡ್ತಾರೆ. ಯಾಕೆಂದರೆ ನಾನು ಮಲ್ಪಂಗುಡಿಲಿಂದ ಇಂಗ್ಳಿಗಿ ಮಾರ್ಗವಾಗಿ ಈ ಪಂಚಾಯತಿಗೆ ಬರೋದು, ನಂದು ಮಲ್ಪನಗುಡಿ ಆಗಿರೋದ್ರಿಂದ ಮಲ್ಪನಗುಡಿ ಇಂಗ್ಳಿಗಿ ರಸ್ತೆಯಿಂದಲೇ ನಾನು ಟಚ್ ಮಾಡ್ಕೊಂಬರೋದು.
ಹ್ಞೂ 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 ಟಚ್ ಮಾಡ್ಕೊಂತಲ್ಲ.
ನನಗೆ ಅದು ಭಾಳ ಇದಾಗ್ತಿತ್ತು.
ಹ್ಞೂ
ನಿಜವಾಗ್ಲೂ ನನಗೆ ಇದು ಯಾವಾಗ ಸರಿಯಾಗಿ ಆಗ್ತಿತ್ತು ಅಂತ ಸುಮಾರು ವರ್ಷಗಳಿಂದ ಇತ್ತಂತ ಸರ್ ಅದು. ಬಟ್ ಮೊನ್ನೆ AC ಸಾಹೇಬರು, ನಮ್ಮ EO ಸಾಹೇಬರು ಹೇಳಿದ್ದಾರೆ, ಅದನ್ನು ನಾನು ಮಾಡಿಕೊಡ್ತೀನಿ, ದೊಡ್ಡ ಗ್ರ್ಯಾಂಟ್ ಆಗ್ತೈತಿ. ಮೊನ್ನೆ MLA ಸಾಹೇಬ್ರಿಗೆ ಹೇಳಿದ್ದೀನಿ, ಅದನ್ನು ಆಗ್ತೈತಿ. ಅದು ಅಲ್ಲಿವರೆಗೂ ತಾತ್ಕಾಲಿಕವಾಗಿ ನಾನು ಕೆಲಸ ಮಾಡಿದ್ದೀನಿ ಸರ್. ಅದೇ ರೀತಿ ಒಡ್ರಳ್ಳಿಗೂ ಕೂಡ ಅದು ಪ್ರೈವೇಟ್ ಲ್ಯಾಂಡಿಗೆ ಹೋಗ್ತಿತ್ತು ಸರ್ ಚರಂಡಿ. ಈ ಸುಮಾರು ವರ್ಷಗಳಿಂದ ಇದ್ದಂಥ ನನಗೆ 3 ಸವಾಲು ಸರ್. ಅದು ಒಂದು, ಇದು ಒಂದು, ಒಡ್ರಳ್ಳಿದು ಒಂದು ಕೂಡ. ಅದನ್ನು ಮೊನ್ನೆ ಹೋಗಿ ನಾವು ಮೊನ್ನೆ AC ಸಾಹೇಬ್ರನ್ನ ಅಲ್ಲಿಗೆ ಕರ್ಕೊಂಬಂದಿದ್ದೆ ಸರ್ ನಾನು. ಅವರಿಗೆಲ್ಲ ಕರ್ಸ್ಕೊಂಬಂದು ಅವ್ರಿಗೆ ಅದನ್ನು ಭರವಸೆ ಕೊಟ್ಟಿದ್ದಾರೆ ಸರ್. ಅದನ್ನು ನಾನು ಕೆಲಸ ಮಾಡ್ತೀನಿ, ಪ್ರೈವೇಟ್ ಲ್ಯಾಂಡ್ನಾಗೆ ಅವರಿಗೆಲ್ಲ ಮನವೊಲಿಸಿ ನಾನು ಚರಂಡಿ ಮಾಡಿಸ್ತೀನಿ ಅಂತಂದು ಹೇಳಿದ್ದಾರೆ. ನಾವು ಎನರ್ಜಿ ಕಡೆಯಿಂದಲೂ ಕೆಲಸ ಮಾಡಿದ್ದು ಉಂಟು ಸರ್ ಅಲ್ಲಿ ನಾವು. ಆದರೂ ಕೂಡ ಅವರು ಈಗ ಸದ್ಯ ಅವ್ರು ಬಿಡ್ಲಿಕ್ಕೆ ಇದಾಗೋದ್ರಿಂದ ಮೊನ್ನೆ ನಾನು ಅದನ್ನು ತಾತ್ಕಾಲಿಕವಾಗಿ ಸದಸ್ಯರಿಗೆಲ್ಲ ಹೇಳಿ ಒಂದು ಆ ನೀರು ಹೆಂಗಾಗಿತ್ತು ಅಂತಂದರೆ ಸಾರ್ವಜನಿಕರ ಮನೆಗಳಿಗೆ ನುಗ್ಗೋ ಪರಿಸ್ಥಿತಿ ಇತ್ತು ಸರ್ ಚರಂಡಿ ನೀರು.
ಹ್ಞೂ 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 ಹ್ಞೂ
ಅಂಥದ್ದನ್ನು ನಾನು ಮೋಟ್ರ್ ತರಿಸಿ ಸದಸ್ಯರಿಗೆ ಹೇಳಿ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡೋಂಥ ವ್ಯವಸ್ಥೆ ಮಾಡಿದ್ದೀನಿ ಸರ್. ಹೌದಾ? ಆಮೇಲೆ ಇಲ್ಲಿ ಇದು ಸರ್, ಇಲ್ಲಿ ಪಿ ಕೇಳಿ ನೀವು ಅದು ಒಂದೇನು ಸರ್, ಪಿ ಕೇಳಿ ಇಲ್ಲಿ ಕಮಲಾಪುರ ಇದಕ್ಕೆ ಹೋಗ್ತಾ ರೋಡ್ನಾಗೂ ಜನ ಮಳೆ ನೀರಿಗೆ ಸಂಬಂಧ ಅದು ಇದಾಗಿಬಿಡುತ್ತೆ ಸರ್, ಒಂದು ಲಾರಿನೂ ಪಲ್ಟಾಗಿಬಿಡುತ್ತೆ ಸರ್ ಅದು.
ಕಮಲ. ಹೌದಾ?
ನಾವೇ ಅದನ್ನು ಮತ್ತೆ ನಿಂತು ಚರಂಡಿ ಇದು ಮಾಡಿಸಿ, ನಮ್ಮ ಸದಸ್ಯರೆಲ್ಲ ರಾತ್ರಿ 12 ಗಂಟೆ ತನಕ ಕೆಲಸ ಮಾಡಿ ಅದನ್ನು ಸರಿಪಡಿಸಿದ್ವಿ ಸರ್. ಹಿಂಗೆ ವೈಯಕ್ತಿಕವಾಗಿ ಕೆಲಸ ಮಾಡ್ಬೇಕಂದ್ರೆ ರಾತ್ರಿ ನಮಗೆ 24 ಅವರ್ಸ್ ಸರ್ ಕೆಲಸಕ್ಕೆ ಇದೆಲ್ಲ. ಪಕ್ಕದೂರಲ್ಲಿರೋ ಸಂಬಂಧ ನಾವು ಎಷ್ಟು ಗಂಟೆಗೆ ಹೋದ್ರೂ ನಡೀತೈತೆ ಅಂತಂದೇಳಿ ಸಾರ್ವಜನಿಕರಿಗೆ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದೀನಿ ಸರ್. ಸರ್ಕಾರದ ಯೋಜನೆಗಳನ್ನು ನಮ್ಮ ಸಾರ್ವಜನಿಕರಿಗೆ ತಲುಪ್ಸೋಕ್ಕೆ ನಾನು ಸದಾ ಸಿದ್ಧ ಸರ್, ತಲುಪಿಸ್ತಾ ಇದ್ದೀನಿ ಸರ್. ಇಲ್ಲ, ಈಗ ನನಗೆ ತಿಳಿದ ಮಟ್ಟಿಗೆ ಸರ್ 29 ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ನಿಜವಾಗ್ಲೂ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಸರ್. ನಾನು ಬಂದಾಗಲಿಂದಲೂ ನಾನು 2 ಮೀಟಿಂಗ್ ಮಾಡಿದೆ, ಭಾಳ ಚೆನ್ನಾಗಿ ಅವರು ನನಗೆ ಕೋಪ್ರೇಟ್ ಮಾಡ್ತಾಯಿದ್ದಾರೆ. ಅವ್ರ ಸಮಸ್ಯೆ ಹೇಳ್ತಾಯಿದ್ದಾರೆ, ಅವ್ರ ಸಮಸ್ಯೆನ ನಾವು ಕೂಡ ಅವ್ರ ಜೊತೆಗೆ ಹೋಗಿ ಸ್ಪಂದಿಸಿ ಆ ಸಮಸ್ಯೆನ ಇತ್ಯರ್ಥ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ
ಸರಿಯಾದ ಸಮಯಕ್ಕೂ ಇತ್ಯರ್ಥ ಮಾಡ್ತಾಯಿದ್ದೀವಿ.
ಹ್ಞೂ
ಯಾವುದೇ ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸದಸ್ಯರ ಸಹಕಾರ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಅವರೇ ಈಗ ಹಿಂದೆ ಹಿಂಗಿದೆ ಸರ್, ಹಂಗಿದೆ ಸರ್, ಯಾವುದೇ ಇದ್ರೂ ಕೂಡ ಈ ಒಂದು ಈ ಸೊತ್ತಾದರೂ ಕೂಡ ಅವ್ರವ್ರ ವಾರ್ಡ್ನಾಗ ಅವರೇ ಜವಾಬ್ದಾರಿ ತೊಗೊಂತಾರೆ. ಇವತ್ತು ಯಾವುದೇ ಮೋಟ್ರ್ ಸುಟ್ಟರು ಕೂಡ ಸದಸ್ಯರೇ ತೊಗೊಂಡು ಅವ್ರಿಗೆ ಕರೆಸಿ ನನಗೆ ಮಾಹಿತಿ ಕೊಟ್ಟಾಗ ನಾವು ಇವತ್ತು ನಮ್ಮ ಮೆಕ್ಯಾನಿಕ್ ಇರ್ಬೋದು ಸರ್, ಕೇಳಿರಿ ಅವ್ರಿಗೆ ಬಂದ ನಾವು ಹುಡುಗ ಬೇಕಾದಂಗೆ ಏನು ಮಾಡಿದ್ರು ಒಂದೇ ಸಲ ಫೋನ್ ಮಾಡಿದ್ರೆ ಕೆಲಸ ಮಾಡ್ತಾನೆ ಅವನಂದ್ರು ಕೂಡ. ಪಾಪ ನಮ್ಮ ಸದಸ್ಯರು ಹೇಳ್ತಾಳೆ, ಅವ್ರು ಹೇಳಿದ್ರು ಫೋನ್ ಮಾಡ್ತಾನೆ.
ಹ್ಞೂ ಹ್ಞೂ
ಬಿಲ್ ಮಾಮೂಲಿ ಸರ್, ಮಾಮೂಲಿ ಕೊಡತ್ತಿರ್ತೀವಿ, ಏನೋ ಮಾಡ್ತಿರ್ತೀವಿ, ಬಟ್ ಕೆಲಸ ಮಾಡ್ತಾರಲ್ಲ ಸರ್ ಇನ್ ಟೈಮ್, ಅದು ಇಂಪಾರ್ಟೆಂಟ್ ಅಲ್ಲ. ಜನರಿಗೆ ಡಿಲೇ ಮಾಡೋಂಗಿಲ್ಲ. ಅವ್ರಿಗೆ ಸಮಾಧಾನ ಹೇಳಿ ಮತ್ತು ಗ್ರಾಂಟ್ನಾಗ ಇದ್ದಾಗ ಅವ್ರಿಗೆ ಪೇಮೆಂಟ್ ಮಾಡ್ತೀವಿ. ಬಟ್ ಯಾವುದಕ್ಕೂ ಕೊರತೆ ಇಲ್ದಂಗೆ ಕೆಲಸ ಮಾಡ್ಕೊಂತ ಬಂದಿದ್ದೀನಿ ಸರ್. ಮುಂದೆನೂ ಹಂಗೆ ಮಾಡ್ತಾಯಿದ್ದೀನಿ ಸರ್. ಅದನ್ನು ಚಾಲೆಂಜಾಗಿ ತೊಗೊತೀನಿ ಸರ್. ಯಾಕೆಂದರೆ ನಾನು ಮೊದಲಿಂದ ತೆರಿಗೆ ವಸೂಲಿಯಿಂದನೇ ಬಂದವನು. ಜನಕ್ಕೆ ಮೋಟಿವೇಟ್ ಮಾಡೋದಾಗಲಿ, ಕಟ್ರಿ ಅಂತ ಹೇಳೋದಾಗಲಿ, ಅವೇರ್ನೆಸ್ ಮಾಡೋದಾಗಲಿ, ಹೌದಾ? ಹಾಂ, ಯಾವುದೇ ಈಗ ಮತ್ತು ಅದಿಲ್ಲ ಅಂದಾಗ ಈ ಸೊತ್ತು ಅಂತ ಈಗ ಕಟ್ಲಾರ್ದಾರ ಇಂಥ ಟೈಮ್ನಾಗ ನಾವು ಕಟ್ಸ್ಕೊಂಡು ತೆರಿಗೆ ವಸೂಲಿ ಮಾಡ್ತೀವಿ. ಬಟ್ ಅದು ಬಿಟ್ಟು ಅಂತಂದರೆ ನಾನು ಅಪ್ಪ ಅಮ್ಮ ಅವ್ವ ಈ ಟೈಪ್ನಾಗ ಅವರಿಗೆಲ್ಲ ಮನವೊಲಿಸಿ ನಾವು ಮಾತಾಡೋ ಭಾಷೆಯಿಂದಲೇ ಅವರು ಅರ್ಧ ಕಟ್ಬಿಡ್ತಾರೆ ಸರ್. ಅದು ನಾನು ಯಾಕಂದರೆ ನಾನು ಹುಟ್ಟು ಗುಣ, ನನ್ನ ಕಾಯಕ ಆ ಟೈಪ್ ಇರೋದ್ರಿಂದ ವಸೂಲಿಯಾತಾಗ ನಾನು ಎಲ್ಲಿ ಕಡಿಮೆ ಮಾಡಿಲ್ಲ ಸರ್.
ಹ್ಞೂ
ಅವ್ರಿಗೆ ಮನವೊಲಿಸ್ತಿದ್ರು. ಮನವೊಲಿಸಿ ಯಾರೋ ಅಜ್ಜಿ ಇಜ್ಜಿ ಅಂತಂದರೆ, ಏ ಯವ್ವ ಹಂಗೆಲ್ಲ ಮಾಡಂಗಿಲ್ಲವ್ವ, ಕಟ್ಬೇಕು ನೀನು ಅಂತ ಹಿಂಗೆ ಅವ್ರಿಗೆ ಮೋಟಿವೇಟ್ ಮಾಡ್ಬೇಕು ಸರ್ ಅಷ್ಟೆ. ಆ ಮೋಟಿವೇಟ್ ಮಾಡೋದ್ರಿಂದ ಅವರು ಈ 1000 ರೂಪಾಯಿ ಇದ್ದದ್ದು 500 ರೂಪಾಯಿ ಆದರೂ ಕಟ್ತಾರೆ ಸರ್. ಹಂಗಾಗಿ ಹಂಗೆ ಕಟ್ಟಿ ನಾನು ಈಗ ಈ ಗ್ರಾಮ ಪಂಚಾಯತಿಗೆ ಇಲ್ಲಿಗೆ ಬಂದು ನಾನು 2 ತಿಂಗಳಿಗೆ ಸುಮಾರಾಗಿ ಒಂದು 6 ಲಕ್ಷ ರೂಪಾಯಿ ನಾನು ವಸೂಲಿ ಮಾಡಿದ್ದೆ ಸರ್.
ಹ್ಞೂ ಹ್ಞೂ
ನಾನು ಬಂದಾಗ 12% ಇತ್ತು, ಈಗ ಅಬೌವ್ 20% ಆಗಿದೆ ಸರ್. ಆ ಟೈಪ್ನಾಗ ನಾನು ಕೆಲಸ ಮಾಡೋಕ್ಕೆ ಸರ್.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ಹಾಗೆ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಸರ್ವ ಸದಸ್ಯರಿಗೆ, ಆಮೇಲೆ ಸಿಬ್ಬಂದಿಗರಿಗೆ, ಆಮೇಲೆ ಮೇನ್ PK ಹಳ್ಳಿ ನಾಗರಿಕರಿಗೆ, ನಿಮ್ಮ ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಎಲ್ಲ ಹಳ್ಳಿಯವರಿಗೆ ಏನು ಮೆಸೇಜ್ ಕೊಡ್ತೀರಿ?
ಸರ್, ನಾನೀಗ ನಮ್ಮ ಎಲ್ಲ ಸದಸ್ಯರ, ನಮ್ಮ ಅಧ್ಯಕ್ಷರ ಒಂದು ಕೋರಿಕೆ ಪ್ರಕಾರ ಅವರೂ ಈಗ ಇನ್ನೂ ಒಂದು ವರ್ಷ ಇದೆ ಅಂತ ಹೇಳ್ತಿದ್ದಾರೆ. ನಾವು ಇನ್ನೂ ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕು ಸರ್ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನಾವು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಶತಸಿದ್ಧ ಇದ್ದೀವಿ ಸರ್. ಸರ್ಕಾರದ ಒಂದು ಕಾನೂನು ಚೌಕಟ್ಟಿನಲ್ಲಿ ಏನಿರ್ತೈತಿ ನಾರ್ಮ್ಸ್ ಪ್ರಕಾರ ನಾನು ಕೆಲಸ ಮಾಡೋಕ್ಕೆ ಸಿದ್ಧ ಸರ್. ಅವರಿಗೂ ನಾನು ಕೆಲಸ ಕೊಡ್ತೀನಿ, ಕೆಲಸ ಮಾಡಲಿ, ಅಭಿವೃದ್ಧಿ ಪಡಿಸ್ತೀನಿ ಸರ್. ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಎಲ್ಲ ಈಗ ಮನೆ ಮನೆಗೆ ಶೌಚಾಲಯ ಕೊಡುವಂಥ ವ್ಯವಸ್ಥೆ ಇರ್ಬೋದು, ಅದನ್ನು ನಾವು ಈಗ ಆಲ್ರೆಡಿ ಮಾಡಿದ್ವಿ ಸರ್. IHHLನಾಗ ನಮಗೆ SBM ಯೋಜನೆಯಾಗ ನಮಗೆ ಟಾರ್ಗೆಟ್ ಇದೆ, ಆ ಟಾರ್ಗೆಟನ್ನು ರೀಚ್ ಆಗ್ತಾಯಿದ್ದೀವಿ ಸರ್. ಮನೆ ಮನೆಗೆ ಹೋಗ್ತಿದ್ದೀವಿ, ಕಟ್ಸ್ಕೊಳ್ರಿ ಅಂತ ಹೇಳ್ತಿದ್ದೀವಿ. ಅವ್ರಿಗೆ ನಾನು ಮುಕ್ತ ಶೌಚಾಲಯ ಮುಕ್ತ ಗ್ರಾಮವನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್. ಆಮೇಲೆ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಸರ್, ಮೊದಲನೇದಾಗಿ ನಾನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ಲಕ್ಷ್ಮೀಕಾಂತ್ ಸರ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಹಾಗೂ ನಮ್ಮ ಎಲ್ಲ ಸದಸ್ಯರಿಗೂ, ನಮ್ಮ ಅಧ್ಯಕ್ಷರಿಗೂ, ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸಿಬ್ಬಂದಿಗಳು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್. ಎಲ್ಲರೂ ನನಗೆ ಸಹಕಾರ ನೀಡ್ತಿದ್ದಾರೆ ಸರ್. ಹಾಗೂ ನಮ್ಮ ಎಲ್ಲ ಗ್ರಾಮಗಳಿಗೆ, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಗ್ರಾಮಗಳಿಗೆಲ್ಲ ನಾನು ಸಾರ್ವಜನಿಕರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ ಸರ್. ಒಳ್ಳೆಯ ಸಹಕಾರ ನೀಡ್ತಿದ್ದಾರೆ, ಎಲ್ಲರಿಗೂ ನಾನು thanks sir.
Jananayak Appu TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.